ಸೂಕ್ತವಾಗಿ ಕೊಡ್ತಾರ ಬೆಳಗ್ಗಿಂದ ಅದೇ ಇಡೀ ರಾಜ್ಯ ತುಂಬಾ ಚರ್ಚೆ ಆಗ್ತಾ ಇದೆ ಕೊಡಬಹುದು ಕೊಟ್ರೆ ಏನ್ ಮಾಡ್ಬೇಕಂತ ಇನ್ನು ಮುಂದಿರೋದು ಕಾನೂನು ಹೋರಾಟ ಚಿಕ್ಕಬಳ್ಳಾಪುರ ಬಗ್ಗೆ ಚರ್ಚೆ ಆಗಿದೆ ಸಾಕಷ್ಟಾರೆ ಹೇಳಿ ರಾಜ್ಯಪಾಲರು ಅನುಮತಿ ಕೊಟ್ರೆ ಏನ್ ಮಾಡ್ಬೇಕಂತ ಮತ್ತೆ ಬಗ್ಗೆ ಒಂದ್ ಕಡೆ ಕಾನೂನು ಹೋರಾಟ ಪ್ರಾರಂಭ ಆಗಿದೆ ಮಾಡ್ತಾ ಇದೀವಿ

ಕಾನೂಬಾರಿ ಚಟುವಟಿಕೆ ಭಾಗಿ ಆಗಿದ್ರೆ ಅಲ್ಲಿ ಕೊಡ್ಬೇಕಂತ ಹೇಳಿದ್ರು ಏನಿಲ್ಲ ಕೇಂದ್ರ ಸರ್ಕಾರದ ಮಂತ್ರಿಗಳ ಮೇಲೆ ಇಪ್ಪತ್ತೈದು ಜನ ಮಂತ್ರಿ ಇದೆ ಇಪ್ಪತ್ತೈದರಲ್ಲಿ ಹೆಚ್ಚು ಕಮ್ಮಿ ಇಪ್ಪತ್ತೈದು ಜನ ಮೇಲೆ ಕೇಸ್ ಇದೆ ಎಫ್ ಆಗಿದೆ ಅಥವಾ ಚಾರ್ಜ್ ಶೀಟ್ ಆಗಿದೆ ಅವರು ಮಂತ್ರಿ ಆಗಿದ್ದಾರೆ ಮತ್ತೆ ಎಲ್ಲಾ ಸ್ಟೇಟ್ ಸ್ಟೇಟ್ಗಳಲ್ಲಿ ಯಾವುದೇ ಸರ್ಕಾರದಲ್ಲಿ ಯಾವುದೇ ಸ್ಟೇಟ್ ಅಲ್ಲಿ ಮಂತ್ರಿಗಳ ಮೇಲೆ ಕೇಸ್ ಇದಾವೆ ಅವರು ಕೂಡ ಮುಂದುವರಿಸಿದ್ದಾರೆ ಹಿಂದಿನ ಎಲ್ಲಾ ಸರ್ಕಾರದಲ್ಲಿ ಇಂದು ಕೂಡ ಹಂಗ ಇದ್ದೇ ಇವತ್ತು ಈಗಾಗಲೇ ಸಾಕಷ್ಟು ಆರೋಪ ಆಗದಿಲ್ಲ ಅದ್ರ ಬಗ್ಗೆ ರಾಜ್ಯಪಾಲರ ಬಗ್ಗೆ ಈಗಾಗಲೇ ಸಾಕಷ್ಟು ಆರೋಪ ಕೇಳಿ ಬಂದಿದೆ ಹೀಗಾಗಿ ನಾವು ರಾಜಕೀಯ ಪಾರ್ಟಿಕಲ್ ಎದುರಿಸಬೇಕಾಗಿದೆ ರಾಜೀನಾಮೆ ಕೊಡೋದ ಅವಶ್ಯಕತೆ ಪ್ರಾಸಿಕ್ಯೂಷನ್ ಅನುಮತಿ ನೀಡಿರಲಿಲ್ಲ ಅವನಲ್ಲೇ ಪೆಣ್ಣಿಗ್ ಇದೆ ರಾಜ್ಯ ಬೋಣದಲ್ಲಿ ಪೆಣ್ಣಿಗ್ ಇದೆ ರಾಜಕೀಯವಾಗಿ ನೋಡಬೇಕಾಗ್ತದೆ ಬಹಳ ಇದಕ್ಕೆ ಯಡಿಯೂರಪ್ಪ ಇದೆ ರೀತಿ ಯಡಿಯೂರಪ್ಪ ನವರ ಮೇಲೆ ಆರೋಪ ಬಂದಾಗ ಅವ್ರು ರಾಜೀನಾಮೆ ಕೊಟ್ಟಿದ್ರು ಅದೇ ರೀತಿ ಇವರು ರಾಜನಾಮೆ ಕೊಡ್ಬೇಕು ಅನ್ನೋದು ಬಿಜೆಪಿ ನಾಯಕರು ಆ ಕೇಸ್ ಈ ಕೇಸ್ ಬೇರೆ ಇದೆ ಅದು ಭೂಮಿಯನ್ನ ಬಿಟ್ ಕೊಟ್ಟಿದ್ರು ಸ್ವಂತ ಸಹಿ ಮಾಡಿದ್ರು ಅವರು ಸೊ ಅದಕ್ಕೂ ಈ ಕೇಸ್ ಅಂದ್ರೆ ಈ ಒಂದ್ ಕೆಸ್ ಆರ್ ಒಂದೇ ತ ರೀತಿ ಇರೋಲ್ಲ ಬೇರೆ ಬೇರೆ ಸೊ ಈ ಕೇಸ್ ಬೇರೆ ಇದು ಇನ್ನು ಅದಕ್ಕೆ ನಮ್ಮ ಬಹುಶಃ ಸಂತೋಷ್ ಅವರು ಜಸ್ಟಿಸ್ ವರದಿ ಕೂಡ ಕೊಟ್ಟಿದ್ರು ಅವ್ರು ವರದಿಯಲ್ಲಿ ಅವ್ರ ಹೆಸರು ಬಂದಿತ್ತು ಹೀಗಾಗಿ ಅದು ರಾಜೀನಾಮೆ ಕೊಡುವಂತ ಪ್ರಸಂಗ ಬಂತು ಇಲ್ಲಿ ಸ್ಟಾರ್ಟ್ ಇದ್ರು ಜಡ್ಡಿಗೆ ಬಂದಾಗ ನೀವ್ ಹೇಳುವಂತದ್ರು ಜಡ್ ಬರ್ಬೇಕು ಸಮರ್ಥವಾಗಿ ಎದುರಿಸ್ತಾ ಇದ್ರು ಈ ದೇಶದಲ್ಲಿ ಯಾರು ಸಮರ್ಥವಾಗಿ ಎದುರಿಸಿದ್ದಾರೆ ಅವ್ರಿಗೆ ಇದೇ ಪರಿಸ್ಥಿತಿ ಬಂದಿದೆ ಹಿಂಗಾಗಿ ರಾಜೀನಾಮೆ ಕೊಡೋ ಪ್ರಶ್ನೆಲ್ಲ ನಾವೆಲ್ಲ ಗಟ್ಟಿಯಾಗಿ ಇದ್ದೀವಿ ಇಡೀ ಪಕ್ಷವರ ಜೊತೆ ಇರಲೇಬೇಕಾಗುತ್ತೆ ಪ್ರಶ್ನೆ ಇಲ್ಲ ಸಿದ್ದರಾಮಯ್ಯ ಇದ್ದಾಗ ಪ್ರಶ್ನೆ ಬರೋದಿಲ್ಲ ಮತ್ತೆ ಸೀಟ ಬರ್ದಾ ಬೇರೆಯವರು ಯಾರಾಗುವ ಪ್ರಶ್ನೆ ಇಲ್ಲ ಪಾರ್ಟಿಗೆ ಹಿನ್ನಡೆ ಮುಜುಗರ ಮುಜುಗೂರು ಆಗ್ಬಹುದಾ ಸರ್ಕಾರಕ್ಕೆ ಬಿಜೆಪಿ ಅವರು ಕಾಂಗ್ರೆಸ್ ಮುಕ್ತ ಭಾರತ ಮಾಡ ಕೇಜ್ರಿವಾಲ್ ಆಯ್ತು ಈಗ ಸಿದ್ದರಾಮಯ್ಯ ಅದ್ರದ್ದು ಒಂದು ಭಾಗನ ಭಾಗ ಖಂಡಿತ ಅದ್ರ ಭಾಗ ಅದಕ್ಕಾಗಿ ನಾವು ರಾಜಕೀಯವಾಗಿ ತಕ್ಷಣ ಪರ್ಮಿಷನ್ ನಾವೇನು ರಾಜೀನಾಮೆ ಕೊಡೋದ ಅವಶ್ಯಕತೆ ಇಲ್ಲ ಸಾಂದರು ಮತ್ತೆ ಶಾಸಕರು ಸಿಎಂ ಬೆಂಬಲಕ್ಕೆ ಇದಾರೆ ಸರ್ ಯಾಕಂದ್ರೆ ಒಳಗಡೆನೇ ಸಾಕಷ್ಟು ಇದೆ ಆ ವಿಷಯ ಬಂದಾಗ ಜಗಳಾಟ ಬೇರೆ ಈಗ ಪಕ್ಷ ಒಬ್ಬ ನಮ್ಮ ಲೀಡರ್ ಕಷ್ಟದಲ್ಲಿ ಇದ್ದಾಗ ಎಲ್ಲ ಇದ್ದೇ ಇದ್ದೇ ಸರ್ ರಾಜ್ಯಪಾಲರ ವಿರುದ್ಧ ರಾಜ್ಯದಲ್ಲಿ ಪ್ರತಿಭಟನೆ ನಡೀತಾ ಇದಾವೆ ನಡುತ್ತೆ ಅದೇ ಈಗ ಅಲ್ಲಿ ಮುಂಚೆನೂ ಮಾಡಿದಾರೆ ನಡೀತದ ಅವ್ರ್ಯಾಕ್ ಕೊಡಬೇಕಾದ ಏನ್ ಪಬ್ಲಿಕ್ ಡಾಕ್ಯುಮೆಂಟ್ ಹತ್ ರೂಪಾಯಿ ಕೊಟ್ರೆ ಬಿಡೋದ ಎಲ್ಲಾ ಅಧಿಕಾರಿಗಳ ಮಾಹಿತಿ ಹಾಕಿ ಕೊಡ್ತಾರೆ ಅವ್ರು ಕೊಟ್ಟದ ತಿಳ್ಲಿಕ್ಕೆ ಆಗೋಲ್ಲ ಆದ್ರೂ ಕೂಡ ಆರೋಪ ಬಂದಿದೆ ನಾವು ಅದನ್ನ ಸಮರ್ಥವಾಗಿ ಅಂತ ಪ್ರಶ್ನೆ ಪ್ರಶ್ನೆ ಎಲ್ಲ ಮಾತು ಅವಶ್ಯಕೆಟ್ ಕರೆದ ನೋಡ್ರಿ ಏನ್ ಚರ್ಚೆ ಮಾಡ್ತಾರ ಯಾಕೆ ಎಲ್ಲರಿಗೂ ಹೋಗ್ಲಿಕ್ ಆಗಿಲ್ಲ ಬೆಳಿಗ್ಗೆ ಕರೀತಾರೆ ಬಹಳ ಜನ ಹೋಗ್ಲಿಕ್ಕೆ ಆಗೋಲ್ಲ ರಾತ್ರಿ ಹೋಗಿ ಜಾಯಿನ್ ಆಗ್ತೀವಿ ಸೊ ಏನಿದ್ರು ಕೂಡ ಅದು ಅವ್ರ ಅದನ್ನ ಪ್ರಶ್ನೆ ಎಲ್ಲ